IPLಗೂ ವಿದಾಯ ಹೇಳ್ತಾರಾ Kohli? ಪಾಡ್ಕಾಸ್ಟ್ನಲ್ಲಿ Virat ಅಚ್ಚರಿಯ ಹೇಳಿಕೆ. ನಾವು ಕಪ್ ಗೆಲ್ಲದಿದ್ರೂ ಪರವಾಗಿಲ್ಲ. 2024ರಲ್ಲಿ T20 ವಿಶ್ವಕಪ್ ಗೆದ್ದಿರುವ ಖುಷಿ ಎಲ್ಲರಲ್ಲಿ ಮನೆ ಮಾಡಿತ್ತು. ಇದರ ಬೆನ್ನಲ್ಲೇ Virat Kohli ತಮ್ಮ T20 ವಿಶ್ವಕಪ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ರು. ಈಗ ಮತ್ತೆ Virat Kohliಯಿಂದ ಆಘಾತಕಾರಿ ಸುದ್ದಿಯೊಂದು ಹೊರಬಿದ್ದಿದೆ. ಹೌದು, ಪ್ರಸ್ತುತದಲ್ಲಿ IPL ಪಂದ್ಯಗಳು ನಡೆಯುತ್ತಿವೆ. ಟೀಂ ಇಂಡಿಯಾದ ಸ್ಟಾರ್ ಆಟಗಾರ Virat Kohli IPL ಆರಂಭದಿಂದಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಲ್ಲಿಯೇ ಇದ್ದಾರೆ. RCB ಬಿಟ್ಟು ಹೊಸ ಫ್ರಾಂಚೈಸಿಗೆ ಹೋಗುವ ಯೋಚನೆ ಮಾಡಿದ್ದಾರೆ ಎಂಬುವ ಕುರಿತು Kohli RCB ಪಾಡ್ಕಾಸ್ಟ್ನಲ್ಲಿ ತಿಳಿಸಿದ್ದಾರೆ. IPL ಪಾಡ್ಕಾಸ್ಟ್ನಲ್ಲಿ Virat Kohli ವೃತ್ತಿ ಜೀವನದ ಬಗ್ಗೆ ಮಾತನಾಡಿದ್ದಾರೆ. ಹಾಗಿದ್ರೆ Kohli ನಿವೃತ್ತಿಯ ಬಗ್ಗೆ ಹೇಳಿದ್ದೇನು, RCB ತಂಡ ಬದಲಾಯಿಸಲು ಬಂದ ಆ ಆಫರ್ ಯಾವುದು ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ನಾನು ಇದನ್ನು ಮೊದಲೇ ಹೇಳಿದ್ದೇನೆ. ನನ್ನ ವೃತ್ತಿ ಜೀವನದ ಉತ್ತುಂಗದ ವರ್ಷಗಳಲ್ಲಿ ವಿಶೇಷವಾಗಿ ಬೇರೆಡೆ ತಂಡಗಳಿಗೆ ಸೇರಲು ಅವಕಾಶವಿತ್ತು. 2016ರಿಂದ 19ರವರೆಗೆ ತಂಡವನ್ನು ಬದಲಾಯಿಸಲು ನನಗೆ ನಿರಂತರ ಸಲಹೆಗಳು ಬರುತ್ತಿದ್ದವು. ಒಂದು ಹಂತದಲ್ಲಿ ಇದು ನನಗೆ ನಿಜವಾಗಿಯೂ ಕಷ್ಟಕರವಾಗಿತ್ತು. ಏಕೆಂದರೆ ನನ್ನ ವೃತ್ತಿ ಜೀವನದಲ್ಲಿ ಸಾಕಷ್ಟು ನಡೆಯುತ್ತಿತ್ತು. ನಾನು 7ರಿಂದ 8 ವರ್ಷಗಳ ಕಾಲ ಟೀಂ ಇಂಡಿಯಾವನ್ನು ಮುನ್ನಡೆಸುತ್ತಿದ್ದೆ. 9 ವರ್ಷಗಳ ಕಾಲ RCBಯನ್ನು ಮುನ್ನಡೆಸುತ್ತಿದ್ದೆ. ಬ್ಯಾಟಿಂಗ್ ದೃಷ್ಟಿಕೋನದಿಂದ ನಾನು ಆಡಿದ ಪ್ರತಿಯೊಂದು ಪಂದ್ಯದಲ್ಲೂ ನನ್ನಿಂದ ವ್ಯಾಪಕ ನಿರೀಕ್ಷೆಗಳಿದ್ದವು ಎಂದಿದ್ದಾರೆ. ಇಲ್ಲಿ Kohli ಆಡಿದ ಮಾತುಗಳನ್ನು ಗಮನಿಸಿದ್ರೆ ಅವರ ನೇರ ನಿಷ್ಠುರ ನಡವಳಿಕೆ Virat ಅವರನ್ನು ಬೇರೆ ತಂಡಗಳಿಗೆ ಸೆಳೆಯುವಂತೆ ಮಾಡಿಲ್ಲ. ಇದಾಗ್ಯೂ ಮುಂದುವರಿದು ಮಾತನಾಡಿದ Kohli ಒಂದು ಅಸಮಾಧಾನಕರ ಹೇಳಿಕೆ ನೀಡಿದ್ದಾರೆ.
ಆರ್ಸಿಬಿಯಲ್ಲೇ ವೃತ್ತಿ ಜೀವನ ಕೊನೆಗೊಳ್ಳುತ್ತೆ. ನಾವು ಕಪ್ ಗೆಲ್ಲದಿದ್ದರೂ ಪರವಾಗಿಲ್ಲ, ಗೆದ್ದರೂ ಅಥವಾ ಗೆಲ್ಲದಿದ್ದರೂ ಇದೇ ನನ್ನ ಮನೆ. ಏನೇ ಆಗಲಿ, ನಾನು ಆರ್ಸಿಬಿಯಲ್ಲಿಯೇ ತಮ್ಮ ವೃತ್ತಿ ಜೀವನವನ್ನು ಕೊನೆಗಳಿಸಲು ನಿರ್ಧರಿಸಿದ್ದೇಕೆ ಎಂಬುವ ಕುರಿತು ವಿವರಿಸಿದ್ದಾರೆ. ನಾನು ಪ್ರಲೋಭನೆಗೆ ಒಳಗಾಗಿದ್ದೇನೆ ಎಂದು ನಾನು ಹೇಳುವುದಿಲ್ಲ, ಆದರೆ ನಾನು ಅದರ ಬಗ್ಗೆ ಯೋಚಿಸಿದೆ. ನನಗೆ ಹೆಚ್ಚು ಮೌಲ್ಯಯುತವಾದುದು ಯಾವುದು ಎಂಬ ಪ್ರಶ್ನೆಯನ್ನು ನಾನು ನನ್ನನ್ನು ಕೇಳಿಕೊಂಡೆ. ನನ್ನ ವೃತ್ತಿ ಜೀವನದಲ್ಲಿ ಭಾರತಕ್ಕಾಗಿ ನಾನು ಬಹಳಷ್ಟು ವಿಷಯಗಳಲ್ಲಿ ಗೆದ್ದಿದ್ದೇನೆ. ನಾನು ಬಹಳಷ್ಟು ಪುರಸ್ಕಾರಗಳನ್ನು ಸಹ ಪಡೆದಿದ್ದೇನೆ. ಆದ್ದರಿಂದಲೇ ನಾನು ಒಂದು ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು. ನಾನು ಹೊಸ ವ್ಯವಸ್ಥೆಯೊಂದಕ್ಕೆ ಹೋಗಿ ಮತ್ತೆ ಹೊಸದಾಗಿ ನನ್ನ ವೃತ್ತಿ ಜೀವನವನ್ನು ಕಂಡುಕೊಳ್ಳಲು ಬಯಸುವುದು ಬೇಕಾಗಿರಲಿಲ್ಲ. ಆಗ ನನಗೆ ಈ ತಂಡದೊಂದಿಗಿನ ಸಂಬಂಧವು ಹೆಚ್ಚು ಮೌಲ್ಯಯುತ ಎನಿಸಿತು. ಹಲವು ವರ್ಷಗಳಿಂದ ಸೃಷ್ಟಿಯಾಗಿರುವ ಪರಸ್ಪರ ಗೌರವವೂ ಸಹ ಹೆಚ್ಚು ಮೌಲ್ಯಯುತ ಎಂದು ಅರಿವಾಯಿತು. ನಾವು ಗೆದ್ದರೂ ಅಥವಾ ಗೆಲ್ಲದಿದ್ದರೂ ಪರವಾಗಿಲ್ಲ, ಇದು ನನ್ನ ಮನೆ ಎಂದು ಹೇಳಿದ್ದಾರೆ. ಇನ್ನು ಈ ಮೇಲಿನ ಹೇಳಿಕೆಯನ್ನು ಗಮನಿಸಿದ್ರೆ Kohli Bengaluru ತಂಡದೊಂದಿಗೆ ಮಾನಸಿಕವಾಗಿ ಒಂದು ಸಂಬಂಧ ಬೆಸೆದಂತೆ ಕಾಣ್ತಾ ಇದೆ. ಇಲ್ಲಿ Kohli ಯಾವಾಗ ತಮ್ಮ ವೃತ್ತಿ ಜೀವನ ಕೊನೆಗೊಳ್ಳುತ್ತೆ ಎಂದು ಹೇಳಿಲ್ಲ. ಇನ್ನು ಕೆಲ ವರ್ಷಗಳ ಕಾಲ Virat Kohli RCB ತಂಡಕ್ಕೆ ಆಡಲಿದ್ದಾರೆ ಅನ್ನೋದಂತೂ ಖಚಿತ. ಲಂಡನ್ಗೆ Kohli family shift ಆಗುತ್ತೆ, ಇನ್ನೇನು ವಿದಾಯ ಹೇಳಿ ದೇಶ ಬಿಟ್ಟು ಹೊರಟು ಹೋಗ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇದ್ವು. ಅವುಗಳಿಗೆ Kohli ಉತ್ತರ ಕೊಟ್ಟಿದ್ದು, ಈ IPLನಲ್ಲಿಯೇ ಕೊನೆಯಾಗೋದಿಲ್ಲ ಅನ್ನೋದಂತೂ confirm. News room Kannada medium 24x7.